ಇನ್ನು Hassan ದ ಹಿಮ್ಸ್ ಆಸ್ಪತ್ರೆಯ ಅವ್ಯವಸ್ಥೆ ಬಯಲಾಗಿದೆ. ಹಿಮ್ಸ್ ಆಸ್ಪತ್ರೆ ಕ್ಯಾನ್ಸರ್ ವಿಭಾಗದಲ್ಲಿ ಸಿಬ್ಬಂದಿನೇ ಇಲ್ಲ. Hassan ದ ಹಿಮ್ಸ್ ಆಸ್ಪತ್ರೆ ಇದು. ಇಲ್ಲಿ ಒಂದು ಕ್ಯಾನ್ಸರ್ ವಿಭಾಗದಲ್ಲಿ ಸಿಬ್ಬಂದಿನೇ ಇಲ್ಲ. ಆಸ್ಪತ್ರೆ ಇದೆ, ಮಷೀನ್ ಇದೆ, ಆದರೆ ಇದನ್ನು ಆಪರೇಟ್ ಮಾಡೋದಕ್ಕೆ ಸಿಬ್ಬಂದಿ ಇಲ್ಲ. ವೈದ್ಯರು ಸಿಬ್ಬಂದಿ ಇಲ್ಲದೆ ಇರೋದ್ರಿಂದ ರೋಗಿಗಳು ಪಾಪ ಸಂಕಷ್ಟ ಪಡುವಂತಾಗಿದೆ. ಕೇವಲ ಒಂದು ಸಹ ಪ್ರಾಧ್ಯಾಪಕ ಹುದ್ದೆ ಮಾತ್ರ ಇದೆ ಇಲ್ಲಿ. ಅಂದರೆ ಸಹ ಪ್ರಾಧ್ಯಾಪಕರು ಕೇವಲ ಒಂದಿರುವಂಥದ್ದು ಸಹ ಪ್ರಾಧ್ಯಾಪಕರ ಹುದ್ದೆ, ಅದು ಮಾತ್ರ ಇರೋದು. ಆದರೆ ಸಹ ಪ್ರಾಧ್ಯಾಪಕರು ಕೂಡ ಇದೀಗ ರಾಜೀನಾಮೆಯನ್ನು ಕೊಟ್ಬಿಟ್ಟಿದ್ದಾರೆ. ಅಂದರೆ ಅವರೂ ಇಲ್ಲ ಈಗ, ಯಾರೂ ಇಲ್ಲ ಈಗ ಸ್ಥಳದಲ್ಲಿ ಹಿಮ್ಸಲ್ಲಿ. ಈಗ ಸದ್ಯಕ್ಕೆ ನೋಟಿಸ್ ಅವಧಿಯಲ್ಲಿ ಇದ್ದಾರೆ ಸದ್ಯಕ್ಕೆ ಸಹ ಪ್ರಾಧ್ಯಾಪಕರು. ಪ್ರೊಫೆಸರ್ ಇಲ್ಲ, ಸಹಾಯಕ ಪ್ರೊಫೆಸರು, ಸಿಬ್ಬಂದಿ ಇವ್ರು ಯಾರೂ ಕೂಡ ಇಲ್ಲ ಈಗ ಸದ್ಯಕ್ಕಲ್ಲಿ. ಸೊ ನೂರಾರು ಹೊರ ರೋಗಿಗಳು ಬರ್ತಾ ಇರ್ತಾರೆ, ಆದರೆ ಚಿಕಿತ್ಸೆ ಸಿಗದೆ ಪರದಾಡ್ತಾ ಇದ್ದಾರೆ. ಅತ್ಯಾಧುನಿಕ ಯಂತ್ರ ಇದೆ, ಯಂತ್ರನ ಇಲ್ಲಿಗೆ ತೊಗೊಂಡು ಬಂದು ಸ್ಥಾಪನೆ ಮಾಡಿದ್ದಾರೆ, ಆದರೂ ಸೇವೆ ಮಾತ್ರ ಸಿಗ್ತಾ ಇಲ್ಲ. ನೋಡಿ, ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ. ಹಿಮ್ಸ್ ಆಸ್ಪತ್ರೆ ಅಂತ ಹೇಳಿದಾಗ Hassan ದಲ್ಲಿ ಸಾಕಷ್ಟು ಜನ ಅಕ್ಕಪಕ್ಕದ ಊರುಗಳಿಂದ ಬರ್ತಾರೆ. ಆದರೆ ಇಲ್ಲಿ ಅತ್ಯಾಧುನಿಕವಾದಂಥ ಸೌಲಭ್ಯವನ್ನು ನಾವು ಒದಗಿಸ್ತೀವಿ ಅಂತ ಹೇಳಿ ಮುಂಚೆನೇ ಹೇಳಿದ್ವು. ಅದು ತುಂಬಾ ಸುಸಜ್ಜಿತವಾಗಿರುವಂಥ ಆಸ್ಪತ್ರೆ, ತುಂಬಾ ವ್ಯವಸ್ಥಿತ ರೀತಿಯಲ್ಲಿ ನಡ್ಸ್ಕೊಂಡು ಬರ್ತಾ ಇರುವಂಥ ಆಸ್ಪತ್ರೆ. ಆದರೆ ಆಂಕಾಲಜಿ ಡಿಪಾರ್ಟ್ಮೆಂಟ್ನಲ್ಲಿ ಮಾತ್ರ ತೊಂದರೆಗಳಿವೆ. 2018ರಲ್ಲೇ ಒಂದು ಹೊಸ ಮಷೀನನ್ನು ತೆಗೆದುಕೊಂಡು ಬಂದಿದ್ದಾರೆ ಇಲ್ಲಿ. 5 ಕೋಟಿ ಹಣ ಬಿಡುಗಡೆ ಆಗಿತ್ತು ಈ ಯೋಜನೆಗೆ. ಆದರೂ ಒಂದು ಸಣ್ಣ ಚಿಕಿತ್ಸೆ ಪಡಿಬೇಕು ಅಂತ ಹೇಳಿದ್ರು ಕೂಡ ಅಲ್ಲಿ ರೋಗಿಗಳು ಪರದಾಡುವಂಥ ಒಂದು ಪರಿಸ್ಥಿತಿ ಇದೆ. ಬೆಂಗಳೂರು ಇಲ್ಲ ಮೈಸೂರಿಗೆ ಹೋಗಬೇಕಾದಂಥ ಒಂದು ಅನಿವಾರ್ಯತೆ ಇದೆ.
ಗ್ಲೂಕೋಸ್ ಘಟಕ ತಯಾರು ಮಾಡೋದಕ್ಕೆ ಸರ್ಕಾರದಿಂದ ಒಂದು ಆದೇಶ ಬಂದಿತ್ತು. ಅದರ ಅನುದಾನದ ವತಿಯಿಂದ ಕಟ್ಟಡವೂ ಆಯಿತು, ಎಲ್ಲ ಎಕ್ವಿಪ್ಮೆಂಟ್ಸು ಬರೋ ಸ್ಟೇಜಲ್ಲಿತ್ತು. ಅಷ್ಟೆಲ್ಲ ಆಗಿದ್ದನ್ನು ಯಾವುದೋ ಒಂದು ವಿಚಾರಕ್ಕೋಸ್ಕರ ಅದನ್ನು ಮತ್ತೆ ವಾಪಸ್ಸು ಬಂದದ್ದನ್ನು ವಾಪಸ್ ಹೋಗೋ ಥರ ಆಯಿತು. ಅದೇ ರೀತಿ ಇದು ಆಗಬಾರ್ದು ಕ್ಯಾನ್ಸರ್ ಆಸ್ಪತ್ರೆ ಇಲ್ಲ ಆಯ್ತಲ್ಲ.
ಅಲ್ಲ, ಊಹೆ ಮಾಡ್ಕೋಬಿಡಿ ಡಾಕ್ಟ್ರೆ. ಯಾಕೆಂದ್ರೆ 5 ಕೋಟಿ ರೂಪಾಯಿ ಬಾಬಟಾನ್ ವರ್ಲ್ಡ್ ಅಲ್ಲೇ ನಂಬರ್ 1 ಇದು. ವರ್ಲ್ಡ್ ಅಲ್ಲಿ ಹೇಳ್ತಿರೋದು, ಏನ್ ಸೌತ್ ಏಷ್ಯಾ ಅಲ್ಲ. 5 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರೋದು ಅದು. ಇವತ್ತಿಗೂ ಕೂಡ ಇರೋರೊಬ್ರೆ ಅವರು. ಅವ್ರ ಲೋ ಪೋಸ್ಟ್ ಅಲ್ಲಿ, ಅವ್ರ ಪೋಸ್ಟೇ ಇಲ್ಲ ಇಲ್ಲಿ, ಆದ್ರೂ ಇದೆ, ಕೆಲಸ ಮಾಡ್ತಾ ಇದಾರೆ. ಅದಕ್ಕೆ ಸುಮ್ಮನೆ ನೀವು ಈ ತರ ಸ್ಪೆಕ್ಯುಲೇಷನ್ ಹೇಳ್ಬಿಟ್ರೆ ಶಿಫ್ಟ್ ಆಗ್ತಾ ಇದೆ ಅಂದ್ರೆ ಏನ್ ಮೆಸೇಜ್ ಹೋಗುತ್ತೆ ಅಲ್ವಾ?
ಅಲ್ಲ, IV glucose ಬಂದಿದ್ದನ್ನು.
ಯಾವುದೇ ಕಾರಣಕ್ಕೂ ಅದಿಲ್ಲ, ಆ ಪ್ರಪೋಸಲ್ ಸರ್ಕಾರದ ಮುಂದೆ ಇಲ್ಲ.
ಖಂಡಿತ ಇಲ್ಲ. ಇಲ್ಲಿ ನಾನು ಮೆಡಿಕಲ್ ಕಾಲೇಜಿನಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಮತ್ತು ಹೆಡ್ ಆಫ್ ಕ್ಯಾನ್ಸರ್ ಸೆಂಟರ್ ಆಗಿ 2007ನೇ ಇಸ್ವಿಯಿಂದ 2021ನೇ ಇಸ್ವಿವರೆಗೂ ಕೆಲಸ ಮಾಡಿದ್ದೀನಿ. ಒಂದು ಅಸೋಸಿಯೇಟ್ ಪ್ರೊಫೆಸರ್ ಕಮ್ಯುನಿಟಿ ಮೆಡಿಸಿನ್, ಇನ್ನೊಂದು
ಅದು ಕಮ್ಯುನಿಟಿ ಮೆಡಿಸಿನ್ ಅನ್ನೋದು ಇಲ್ಲ ಅಂತ ಹೇಳ್ತಾ ಇರೋದು ನಿಜನಾ?
ಕಮ್ಯುನಿಟಿ ಮೆಡಿಸಿನ್ ಇದೆಯಲ್ಲ ನಮ್ಮಲ್ಲಿ,
ಆಂಕಾಲಜಿನಲ್ಲಿ
ಕಮ್ಯುನಿಟಿ ಆಂಕಾಲಜಿ ಅಂತಲೇ ಒಂದು ಗ್ರೂಪ್ ಇದೆ. ನಾನು ಕಿದ್ವಾಯಿಲಿ ಕಮ್ಯುನಿಟಿ ಆಂಕಾಲಜಿ ಅನ್ನೋ ಡಿಪಾರ್ಟ್ಮೆಂಟ್ಗೆ HOD ಆಗಿ 27 ವರ್ಷಗಳ ಕಾಲ ಸೇವೆ ಸಲ್ಲಿಸಿದೆ ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲ್ನಲ್ಲಿ. 1980ನೇ ಇಸ್ವಿಯಿಂದ 2007ನೇ ಇಸ್ವಿವರೆಗೂ ಹೆಡ್ ಆಫ್ ಕಮ್ಯುನಿಟಿ ಆಂಕಾಲಜಿ ಆಗಿ 27 ವರ್ಷಗಳ ಕಾಲ ಸೇವೆ ಸಲ್ಲಿಸಿದೆ. ಆ ರಿಟೈರ್ಮೆಂಟ್ ಆಗೋ ಸಮಯದಲ್ಲಿ ಇಲ್ಲಿಂದ ಕಾಲ್ ಬಂತು ನನಗೆ, ಕಮ್ಯುನಿಟಿ ಮೆಡಿಸಿನ್ ಟೀಚ್ ಮಾಡಿ ಬನ್ನಿ ಅಂತ. ಅವಾಗ ಇಲ್ಲಿ ಬಂದೆ. ಇಲ್ಲಿ ಬಂದಾಗ ನನಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಕೊಟ್ಟರು. ಅವಾಗ ನನಗೆ ಬಿಡುವಿನ ಸಮಯ ಬೇಕಾದಷ್ಟಿತ್ತು. ಆ ಟೈಮ್ನಲ್ಲಿ ನಾನೇನು ಮಾಡಿದೆ, ಒಂದು ಕ್ಯಾನ್ಸರ್ ಕೇಂದ್ರ ಓಪನ್ ಮಾಡಬೇಕು ಅಂತ ನಾವು ಹಿನ್ನೆಲೆಯಲ್ಲಿ ಡೈರೆಕ್ಟರ್ ರಿಕ್ವೆಸ್ಟ್ ಮಾಡ್ಕೊಂಡಾಗ ಒಂದು ರೂಮ್ ಬಿಟ್ಕೊಟ್ರು ಹಳೆ ಚಾಮರಾಜ ಹಾಸ್ಪಿಟಲಲ್ಲಿ. ಆ ರೂಮ್ನಲ್ಲಿ ಒಂದು ಕ್ಯಾನ್ಸರ್ ಕೇಂದ್ರ ಓಪನ್ ಮಾಡಿಸಿ ಪತ್ರಿಕೆಗಳಿಗೆಲ್ಲ ಲೇಖನಗಳು ಬರೆದು, ಮುಖ್ಯವಾಗಿ ಜನಸಮಾಜಕ್ಕೆ ಬರೆದೆ.
ಇವಾಗ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ ನಾವು ಪ್ರತಿನಿಧಿ ಮಂಜುನಾಥ್ ಅವರಿಂದ. ಮಂಜುನಾಥ್, ಈಗ ಡಾಕ್ಟರ್ ಜಗದೀಶ್ ಅವರು ಕೂಡ ಮಾತಾಡ್ತಾ ಇದ್ದದನ್ನ ಕೇಳಿಸ್ಕೊತಾ ಇದ್ವಿ, ಹಾಗೆ ವೀರಭದ್ರಪ್ಪ ಅವರು ಕೂಡ ಮಾತಾಡ್ತಾ ಇದ್ರು. ಬಟ್ ಸಮಸ್ಯೆ ಏನಿರುವಂಥದ್ದು, ಈಗ ಆಂಕಾಲಜಿ ಡಿಪಾರ್ಟ್ಮೆಂಟ್ ಇದೆ, ಹಾಗೆ ಮಷೀನ್ಗಳಿವೆ, ಎಲ್ಲವೂ ಕೂಡ ಇದೆ, ಬಟ್ ಸಿಬ್ಬಂದಿ ಕೊರತೆ ಇರುವಂಥದ್ದು. ಯಾಕೆ ಸಿಬ್ಬಂದಿಯ ನೇಮಕಾತಿ ಆಗ್ತಾ ಇಲ್ಲ ಹಾಗಾದ್ರೆ ಮಂಜುನಾಥ್? ಏನು ಸಮಸ್ಯೆ ಏನು ಇಲ್ಲಿ ಹಾಗಾದ್ರೆ?
ಹೌದು ರೇವನ್, Hassan ಜಿಲ್ಲೆಯಲ್ಲಿರ್ತಕ್ಕಂಥ ಮೆಡಿಕಲ್ ಕಾಲೇಜು ಕೇವಲ Hassan ಜಿಲ್ಲೆಗೆ ಮಾತ್ರ ಅಲ್ಲ, Hassan ಜಿಲ್ಲೆ ಅಕ್ಕಪಕ್ಕ ಇರ್ತಕ್ಕಂಥ ಕೊಡಗು, ಚಿಕ್ಕಮಗಳೂರು, ಹಾಗೆ ಮಂಡ್ಯದ Hassan ಜಿಲ್ಲೆ ಗಡಿಭಾಗದಲ್ಲಿರ್ತಕ್ಕಂಥ ಮಂಡ್ಯದ ಕೆಲವು ಗ್ರಾಮಗಳು ಹಾಗೆ ತುಮಕೂರಿನ ಕೆಲವು ಗ್ರಾಮಗಳಿಗೆ ಇದೇ ಹಾಸ್ಪಿಟಲ್ ಒಂದು ರೀತಿ ಬಡವರ ಸಂಜೀವನಿ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಕಳೆದ 18 ವರ್ಷಗಳಿಂದ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೋಗಿಗಳು ಕೂಡ Hassan ದ ವೈದ್ಯಕೀಯ ಆಸ್ಪತ್ರೆಗೆ ಡಿಪೆಂಡ್ ಆಗಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಕಳೆದ 16 ವರ್ಷಗಳಿಂದ Hassan ಜಿಲ್ಲೆಯ ಏನ್ ಹಿಮ್ಸ್ ನಲ್ಲಿ ಕ್ಯಾನ್ಸರ್ ವಿಭಾಗ ಕೆಲಸ ಮಾಡ್ತಾ ಇತ್ತು. ಆ ಕ್ಯಾನ್ಸರ್ ವಿಭಾಗದಲ್ಲಿ ಒಂದು ವಿಶ್ವ ದರ್ಜೆಯ ಮಟ್ಟದ ಒಂದು ಚಿಕಿತ್ಸೆ ಕೊಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಸರ್ಕಾರವೇ ಮಾಡಿಕೊಟ್ಟಿದೆ. ಆದ್ರೆ ಎಲ್ಲ ಇಕ್ವಿಪ್ಮೆಂಟ್ಗಳನ್ನ ಕೊಟ್ಟರು ಕೂಡ ಸರಿಯಾಗಿರ್ತಕ್ಕಂಥ ಸಿಬ್ಬಂದಿನ ಕೊಡ್ದಲೆ, ತಜ್ಞ ವೈದ್ಯರನ್ನ ಕೊಡ್ದಲೆ, ಆ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳು ಕೂಡ ಒಂದ್ ರೀತಿ ವೇಸ್ಟ್ ಅಂತ ರೀತಿಯಲ್ಲಿ ಇರ್ತಕ್ಕಂಥದ್ದು. ಈಗ ಒಂದ್ ರೀತಿ ರೋಗಿಗಳಿಗೂ ಅನುಕೂಲ ಆಗ್ತಾ ಇಲ್ಲ, ಸರ್ಕಾರಕ್ಕೂ ಕೂಡ ಎಲ್ಲ ಒಂದ್ ಕಡೆ ನಷ್ಟ ಅಂತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಪ್ರಮುಖವಾಗಿ ಏನು 5 ಕೋಟಿ ರೂಪಾಯಿ ವೆಚ್ಚವನ್ನ ಮಾಡಿ ಬಾಬಾ ಟ್ರಾನ್ಸ್ ಅಂತೇಳಿ, ಬಾಬಾ ಟ್ರಾನ್ಸ್ 3i ಅಂತೇಳಿ ಒಂದು ಆಧುನಿಕವಾಗಿರ್ತಕ್ಕಂಥ ರೇಡಿಯೋಥೆರಪಿಯ ಚಿಕಿತ್ಸೆನ ಕೊಡ್ತಕ್ಕಂಥ ಒಂದು ಯಂತ್ರೋಪಕರಣವನ್ನ ಹಿಮ್ಸ್ ನಲ್ಲಿ ಅಳವಡಿಕೆ ಮಾಡಲಾಗಿದೆ. ಈ ಹಿಂದೆ ಬಾಬಾ ಟ್ರಾನ್ 1 ಅಂತೇಳಿ ಅದು ಮೇಡ್ ಇನ್ ಇಂಡಿಯಾ ಅಂದ್ರೆ ವಿಶ್ವಮಟ್ಟದಲ್ಲಿ ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ಯಂತ್ರೋಪಕರಣವನ್ನ Hassan ದಲ್ಲಿ ಇನ್ಸ್ಟಾಲ್ ಮಾಡಲಾಗಿತ್ತು. ಅದ್ರ ಅಪ್ಗ್ರೇಡ್ ವರ್ಷನ್ ಕೂಡ ಈಗ ಇನ್ಸ್ಟಾಲ್ ಮಾಡಲಾಗಿದೆ. ಇನ್ಸ್ಟಾಲ್ ಆಗಿ 2-3 ತಿಂಗಳು ಕಳೆದ್ರೂ ಕೂಡ ಅದಿನ್ನೂ ಕೂಡ ಬಡವರ ಚಿಕಿತ್ಸೆಗೆ ಲಭ್ಯ ಆಗ್ತಾ ಇಲ್ಲ. ಈ ಚಿಕಿತ್ಸೆ ಇಲ್ಲೇ ಲಭ್ಯ ಆದ್ರೆ ಈ ಭಾಗದ ಅಂದ್ರೆ Hassan, ಚಿಕ್ಕಮಗಳೂರು, ಕೊಡಗು ಭಾಗದ ಕ್ಯಾನ್ಸರ್ ರೋಗಿಗಳೆಲ್ಲರೂ ಕೂಡ ಮೈಸೂರು ಹೋಗ್ತಕ್ಕಂಥ ಅಥವಾ ಬೆಂಗಳೂರಿನ ಕಿದ್ವಾಯಿಗೆ ಹೋಗ್ತಕ್ಕಂಥ ಅಥವಾ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಳ್ತಕ್ಕಂಥ ಒಂದು ಅನಿವಾರ್ಯತೆ ತಪ್ಪುತ್ತೆ. ಆದ್ರೆ ಸರ್ಕಾರ ಈ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಮತ್ತೊಂದ್ ಕಡೆ ಹಿಮ್ಸ್ ಆಡಳಿತ ಮಂಡಳಿ ಕಡೆ ಕೂಡ ಎಲ್ಲೋ ಒಂದ್ ಕಡೆ ಇದ್ರ ಬಗ್ಗೆ ಆಸಕ್ತಿ ತೋರ್ತಾ ಇಲ್ವಾ ಅಂತಕ್ಕಂಥ ಅನುಮಾನ ಕೂಡ ಸಹಜವಾಗಿ ಮೂಡುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಕಟ್ಟಡ ಇದೆ, ಮತ್ತೆ ಅದಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳಿದಾವೆ, ಅದಕ್ಕೆ ತಜ್ಞ ವೈದ್ಯರಿಲ್ಲ. ಈ ವಿಭಾಗಕ್ಕೆ ಕೇವಲ ಎರಡೇ ಎರಡು ಜನ ಡಾಕ್ಟರ್ಗಳಿದ್ದಾರೆ. ರವಿಕಿರಣ್ ಅಂತ ಒಬ್ಬ ಡಾಕ್ಟರ್ ಇದ್ದಾರೆ, ಅವರೊಬ್ಬರೇ ಔಟ್ ಪೇಷಂಟ್ಸ್ ಅನ್ನು ಕೂಡ ನೋಡ್ಬೇಕು, ಚಿಕಿತ್ಸೆಯನ್ನು ಕೂಡ ಅವರೇ ಕೊಡಬೇಕು, ಇಡೀ ವ್ಯವಸ್ಥೆಯನ್ನು ಕೂಡ ಅವರೇ ನೋಡ್ಕೊಳ್ಬೇಕು. ಇಂಥ ಅನಿವಾರ್ಯ ಸ್ಥಿತಿಯಲ್ಲಿ ಅವರು ಕೂಡ ಒತ್ತಡಕ್ಕೆ ಒಳಗಾಗಿ ಈಗ ಅವರು ರಾಜೀನಾಮೆಯನ್ನು ಕೊಟ್ಟು ಈಗ ನೋಟಿಸ್ ಪೀರಿಯಡ್ ಕೆಲಸ ಮಾಡ್ತಾ ಇದ್ರೆ, ಅವರು ಇಲ್ಲಿಂದ ಖಾಲಿ ಆದ್ರೆ ಈ ಸಂಪೂರ್ಣವಾಗಿ ಇಡೀ ಆಸ್ಪತ್ರೆ ಇರ್ತಕ್ಕಂಥ ಕ್ಯಾನ್ಸರ್ ಘಟಕವೇ ಸಂಪೂರ್ಣವಾಗಿ ಸ್ತಬ್ಧ ಆಗ್ತಕ್ಕಂಥ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಸರ್ಕಾರ ಸಾಕಷ್ಟು ಯೋಜನೆ ಕೊಡ್ತೀವಿ, ಸಾಕಷ್ಟು ಬಡವರು ಅನುಕೂಲ ಮಾಡ್ತೀವಿ ಅಂತ ಎಲ್ಲ ಒಂದ್ ಕಡೆ ಹೇಳ್ತಾನೆ, ಸರಿಯಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯನ ಕೊಡದಲೆ, ತಜ್ಞ ವೈದ್ಯರನ್ನ ಕೊಡದಲೆ ಬಡವರಿಗೆ ಒಂದು ರೀತಿ ಅನ್ಯಾಯ ಮಾಡ್ತಿದೆ ಅಂತಕ್ಕಂಥ ಅನುಮಾನ ಸಹಜವಾಗಿ ಮಾಡುತ್ತೆ. ಈ ಒಂದು ಕ್ಯಾನ್ಸರ್ ಘಟಕ ನಿಜವಾಗ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಕಾರ್ಯಾರಂಭ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಈ ಭಾಗದ Hassan, ಚಿಕ್ಕಮಗಳೂರು, ಕೊಡಗು ಮತ್ತೆ ಮಂಡ್ಯ ಮತ್ತೆ ತುಮಕೂರು ಭಾಗದ ಕೆಲವು ಗ್ರಾಮಗಳ ಕೆಲವು ಭಾಗದ ಜನರಿಗೆ ಖಂಡಿತವಾಗ್ಲೂ ಕೂಡ ಅತ್ಯಂತ ಕಡಿಮೆ ದರದಲ್ಲಿ ಸಾಕಷ್ಟು ಜನರಿಗೆ ಉಚಿತವಾಗೂ ಕೂಡ ಕ್ಯಾನ್ಸರ್ ಚಿಕಿತ್ಸೆ ಲಭ್ಯ ಆಗ್ತಕ್ಕಂಥ ಪರಿಸ್ಥಿತಿ ಇದೆ. ಆದ್ರೂ ಕೂಡ ಸರ್ಕಾರ ಎಲ್ಲ ಒಂದ್ ಕಡೆ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತಕ್ಕಂಥದ್ದು ಆಕ್ರೋಶಕ್ಕೆ ಕೂಡ ಕಾರಣ ಆಗಿದೆ. ಈ ಬಗ್ಗೆ Hassan ಜಿಲ್ಲೆಯ ಜನತೆ ಈಗ ಒಂದ್ ರೀತಿ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ನಾಳೆ ನಾಡದಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಕೂಡ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲ ವ್ಯವಸ್ಥೆಗಳಿರುವಾಗ ಸರ್ಕಾರ ಸೂಕ್ತವಾಗಿರ್ತಕ್ಕಂಥ ತಯಾರಿಗಳನ್ನ ಮಾಡ್ಕೊಳ್ಬೇಕು, ಅಗತ್ಯ ವೈದ್ಯರನ್ನ ಕೊಡಬೇಕು, ತಜ್ಞ ವೈದ್ಯರನ್ನ ಕೊಡಬೇಕು. ಆ ಮೂಲಕವಾಗಿ ಬಡವರಿಗೆ ಕೈಗೆಟಕತಕ್ಕಂಥ ರೀತಿಯಲ್ಲಿ ಚಿಕಿತ್ಸೆ ಕೊಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ತಯಾರಿಗಳನ್ನ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನ ಜನರು ಮಾಡ್ತಾ ಇದ್ದಾರೆ. ರೆಹಮಾನ್.
Yes, thank you Manjunath.